Hello, welcome back my YouTube channel, Chaitra Arun YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತು ನಮ್ಮ ಪಾಪದು ಒಂದೂವರೆ ತಿಂಗಳದ್ದು ಇಂಜೆಕ್ಷನ್ ಇತ್ತು, ಅದರಿಂದ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ಫಸ್ಟ್ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈ ಎಲ್ಲ ತಂಬ್ನೇಲ್ ನೋಡಿರ್ತೀರ. ಇವತ್ತು ನಮ್ಮ ಪಾಪದ್ದು ಇಂಜೆಕ್ಷನ್ ಇತ್ತು, ಅದನ್ನು ಈ ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ ಗೈಸ್, ನೋಡ್ಕೊಂಡು ಬನ್ನಿ ಗೈಸ್.
ನೋಡಿ ಗೈಸ್, ಎಲ್ಲ ನೋಡ್ತಾವಳೆ ಪಾಪ. ಹೋಗಿದ್ವಿ ಆಸ್ಪತ್ರೆ ಹತ್ರ ಇಂಜೆಕ್ಷನ್ ಕೊಡ್ಸೋಣ ಅಂತ. ಅವ್ರು ಯಾರೋ ಪ್ರೆಗ್ನೆಂಟ್ ಇರೋರಿಗೆ ಏನೋ ಕಾರ್ಡ್ ಬರೀತಿದ್ರು, ಅದಕ್ಕೆ ಒಂದು ಹತ್ತು ನಿಮಿಷ ವೆಯ್ಟ್ ಮಾಡ್ತಾಯಿದ್ವಿ. ಡ್ರಾಪ್ಸ್ ಹಾಕ್ಸಿ ಮನ್ಗಿಸ್ಕೊ ಅಂದರು. ಡ್ರಾಪ್ಸ್ ಹಾಕ್ಸೋಕ್ಕೆ ಅಂತ ಮನ್ಗಿಸ್ಕೊಂಡೆ. ಅಳ್ತಾ ಇದ್ಲು ಅವಳು. ನೋಡಿ ಗೈಸ್, ಅಳ್ತಾವಳು ಅವಳು. ನಾನು ಅವ್ರಿಗೆ ಏನಾದರೂ ಒಡೆಯನ್ ಹೇಳಮ್ಮ ಅಂತ ಹೇಳಿದೆ. ಆ ಆಂಟಿನ ಕರೀತಾ ಇದ್ದೀನಿ, ನಂಗೆ ಭಯ ಆಗುತ್ತೆ, ಬಾರ ಆಂಟಿ ಹಿಡ್ಕ ಕುಂಡಿಸ್ಕೊಂಡು ಕೂತ್ಕೊಳ್ರಿ ಅಂತ ಕರೀತಾ ಇದ್ದೆ. ಕೊಟ್ಟೆ, ಹಾಳಾದರೂ ಅಳ್ತಾ ಇದ್ದಾಳೆ ನೋಡಿ ಗೈಸ್. ತುಂಬ ಯಾರ ಹತ್ರನೂ ಹೋಗಲ್ಲ ಅವರು, ರೂಢಿ ಇರಲ್ವಲ್ಲ, ಅದಕ್ಕೆ ಅವಳು ಹೋಗಲ್ಲ ಅವಳು ಹೋಗಲ್ಲ ಅಳ್ತಿದ್ದಾಳೆ ತುಂಬ. ಅಮ್ಮ ಅಮ್ಮ ಅಂತಿದ್ಲು. ನಾನು ನನಗೆ ಭಯ ಆಗುತ್ತೆ, ಇನ್ನು ಕಾಲು ಅತ್ಲ ಇತ್ಲ ಅಲ್ಲಾಡ್ಸಿರೇ ಸೂಜಿ ಮುರ್ಕೊಳತ್ತೆ ಅಂತೇಳಿ ಆ ಆಂಟಿ ಕೈ ಕೊಟ್ಟೆ. ಅವಳು ಅವಳು ಅಳ್ತಾ ಇದ್ಲು. ನಾನು ಅಲ್ಲೇ ಇರಮ್ಮ, ಏನು ಮಾಡಲ್ಲ ಇರಮ್ಮ ಅಂತ ಹೇಳ್ತಾ ಇದ್ದೆ. ಆದ್ರೂ ಅವಳು ಇರ್ತಿರ್ಲಿಲ್ಲ. ತಿರ್ಗಾ ಆಂಟಿನೇ ಬಾರಮ್ಮ ನೀನು ಹಿಡ್ಕೊಂಡು ಕೂಕ ಅಂತ ಹೇಳಿದ್ರು. ಅದಕ್ಕೆ ಹೋಗಿ ನಾನೇ ಹಿಡ್ಕೊಂಡು ಕೂಕೋಣ ಅಂತ ಎತ್ಕೊಂಡೆ. ಅವಳು ನಾನೇ ಎತ್ಕೊಂಡು ಕುಂಡಿಸ್ಕೊಳ್ಳೋಣ, ನಾನೇ ಎತ್ಕೊಂಡು ಹಿಡ್ಕೊತಾ ಇದ್ದೀನಿ ನೋಡಿ ಗೈಸ್. ಪಾಪ ಅವ ಆಂಟಿ ಕಾಲು ಹಿಡ್ಕೊಂಡ್ರು, ನಾನು ಕೈ ಕಾ ತಲೆ ಹಿಡ್ಕೊಂಡು ಒಂದು ಸ್ವಲ್ಪ ಭದ್ರವಾಗಿ ಹಿಡ್ಕೊಳಮ್ಮ ಅಂತಂದರು. ನಾನು ಹಿಡ್ಕೊಂಡಿದ್ದೆ, ಆದರೂ ಅಳ್ತಾ ಇದ್ಲು ನೋಡಿ ಗೈಸ್. ಹಾಕ್ತಿದ್ದಾರೆ ಅಪ್ಪ ಪಾಪಚ್ಚಿ. ನಾನು ಎಲ್ಲಿ ಒದ್ಲಾಡ್ತಾಳೋ ಅಂದ್ಕೊಂಡಿದ್ದೆ ಗೈಸ್. ಸುಮಾರಾಗಿ ನಿಧಾನಕ್ಕೆ ಹಾಕಿಸ್ಕೊಂಡ್ಳು. ನಾನು ಅವರಿಗೆ ಒಡೆಯನ್ ಹೇಳಮ್ಮ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡ್ತಾಯಿದ್ದೆ. ಅವ್ರಿಗೆ ಒಡೆಯನ ಅಂದರೆ ಹ್ಞೂ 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 ಅಂದ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ದು. ಇನ್ನೊಂದು ಹಾಕ್ಸೋಕ್ಕೆ ಇನ್ನೊಂದು ತೆಕ್ಕೊಳಕ್ಕೆ ಅಂತ ನೋಡಿಳು, ಆವಾಗ ಇನ್ನೂ ಅಳೋಕೆ ಸ್ಟಾರ್ಟ್ ಮಾಡಿರೋ ಗೈಸ್.
ಉತ್ಕೊಳಕ್ಕೆ ಹೋತಿದ್ಲು, ಉತ್ಕೋಬೇಡಮ್ಮ ನೋವಾಗುತ್ತೆ ಅಂದೆ. ಅದಕ್ಕೆ ಸುಮ್ಮನೆ ಅಳ್ತಾನೇ ಇದ್ಲು, ಅಳಬೇಡ. ಇವಾಗ ಕಾಲು ತೊಡೆಗೆ ಹಾಕ್ತಿದ್ದಾರೆ ನೋಡಿ ಗೈಸ್, ಅದು ಪೂರ್ತಿ ಕುಂಡಿಗೂ ಹಾಕಲ್ಲ, ಇತ್ತ ಇದಕ್ಕೂ ಹಾಕಲ್ಲ, ತೊಡೆಗೆ ಹಾಕ್ತಿದ್ದಾರೆ ನೋಡಿ ಗೈಸ್, ಹೆಂಗೆ ಒದ್ಲಾಡ್ತಾಳೆ ಅಂತ. ಅದಕ್ಕೋಸ್ಕರ ನನಗೆ ಭಯ ಆಗುತ್ತೆ ಅಂತ ನಾನು ಹೇಳಿದೆ. ಆದ್ರೂ ಕೂಡ ಹೆಂಗೋ ಧೈರ್ಯ ಮಾಡಿ ಹಿಡ್ಕೊಂಡಿದ್ದೆ, ನನಗೂ ಒಂದು ಸ್ವಲ್ಪ ಸಮಾಧಾನ.
ಅಮ್ಮಿ ಬಾ. ಎಲ್ಲಿ ಸೂಜಿ ಮಾಡಿದ್ದು? ಎಲ್ಲಿ? ಎಲ್ಲಪ್ಪ ಸೂಜಿ ಮಾಡಿದ್ದು? ತನು, ಆಯ್, ಇಲ್ಲಿ ನೋಡಿಲಿ ತನಮ್ಮ, ಆಯ್.
ಪಾ ನನಗಂತೂ ತುಂಬ ಭಯ ಆಗಿತ್ತು ಗೈಸ್ ಇಂಜೆಕ್ಷನ್ ಹಾಕ್ಸುವಾಗ. ಎಲ್ಲಿ ಕಾಲೆಲ್ಲ ಅಳ್ಳಾಡ್ತತೋ, ಸೂಜಿ ಮರ್ಕೊಳತ್ತೋ, ಹಂಗೆ ಒದ್ಲಾಡ್ತಾಳೆ ಅವಳು. ಮೊನ್ನೆ ಕಟಿಂಗ್ ಶಾಪ್ಗೆ ಹೋದಾಗಲೂ ಹಂಗೆ ಆಡಿಳು ಅಂತ ನನಗೆ ತುಂಬ ಭಯ ಇತ್ತು. ಅಲ್ಲೊಂದು ಅಂಗನ್ವಾ ಇವರು ಆಶಾ ವರ್ಕರ್ ಕೈಲಿ ಕೊಟ್ಟರೆ ತುಂಬ ಅತ್ಬಿಟ್ಲು. ಅದರಿಂದ ನಾನು ತಿರ್ಗಾ ನಾನೇ ಕುಂಡಿಸ್ಕೊಂಡು ಹೆಂಗೋ ಮ್ಯಾನೇಜ್ ಮಾಡಿ ಇಂಜೆಕ್ಷನ್ ಹಾಕ್ಸ್ಕೊಂಡು ಬಂದೆ. ಈಗ ಮ ಆವಾಗಲಿಂದ ಮಲ್ಕೊಂಡಿರಲಿಲ್ಲ, ಅಡ್ಡಾಡಿ ಆಟ ಆಡ್ಕೊಂಡಿದ್ಲು. ಈಗ ಒಂದು ಸ್ವಲ್ಪ ನೋವಿರೋದ್ರಿಂದ ಒಂಚೂರು ಮನ್ಕೊಂಡಿದ್ದಾಳೆ ನೋಡಿ, ಅಲ್ಲೇ ಹಾಸಿಗೆ ಮೇಲೆ ಮನ್ಕೊಂಡಿದ್ದಾಳೆ ಗೈಸ್. ಅವಳು ಎದ್ಮೇಲೆ ಸಿಗ್ತೀನಿ, ಅವಳು ಹೇಗಿದ್ದಾಳೆ ಏನು ಎತ್ತ ಅಂತೆಲ್ಲ ಅವಳು ಎದ್ಮೇಲೆ ಸಿಗು ಗೊತ್ತಾಗುತ್ತೆ ಗೈಸ್ ನಿಮಗೆ. ಅವಳು ಆಟ ಆಡ್ಕೊಂಡು ಗೆಲುವಾಗೆ ಇದ್ಲು. ಈಗ ಒಂಚೂರು ಒಂದು ಸ್ವಲ್ಪ ಊತ ಬಂದಿರೋದ್ರಿಂದ ನೋವು ಕಾಣಿಸ್ಕೊಂಡಿದೆ ಗೈಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you, bye bye.